Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ವಿಷಯ ಏನಂತ ಹೇಳಿದ್ರೆ, ಮೊನ್ನೆ ಆಷಾಢ ಎಂಡಾಯಿತು. ಆ ದಿನ ನಮ್ಮ ಮಾವನ ಮಗಳದು ಬರ್ತಡೇ ಇತ್ತು. ಹಾಗಾಗಿ ಅವತ್ತು ಬಿರಿಯಾನಿ, ಕಬಾಬು, ನಾನ್ ವೆಜ್ ಮಾಡಿದರು ಟೋಟಲಿ. ಸೊ ಅದನ್ನು ಹೇಗೆ ಆಚರಿಸಿದ್ವಿ, ಅವಳ ಬರ್ತಡೇ ಹೇಗೆ ಎಂಜಾಯ್ ಮಾಡಿದ್ವಿ ಅಂತ ಹೇಳಿ ವಿಡಿಯೋ ಹಾಕ್ತೀನಿ. ಹಾಗಿದ್ರೆ
ಬರ್ತಡೇ ಹುಡುಗಿ ರೆಡಿ ಆಗಿದ್ದಾಳೆ, ನಿಂತ್ಕೊಂಡಿದ್ದಾಳೆ. ಇನ್ನೇನು ಇನ್ನೊಂದು ಸ್ವಲ್ಪ ಹೊತ್ತರಲ್ಲಿ ಕೇಕ್ ಕಟ್ ಮಾಡುವ ಕಾರ್ಯಕ್ರಮ ಇದೆ. ಜೊತೆಗೆ ಬಿರಿಯಾನಿ ಮಾಡಿದಾಳೆ, ಕಬಾಬ್ ಮಾಡಿದಾಳೆ, ಎಲ್ಲ ಅವಳೇ ಮಾಡಿದಾಳೆ, ಬಡಿಸ್ತಾಳೆ ಎಲ್ರಿಗೂ. ಏನಂತೆ ಚಂದ್ರಿಕಾ? ಓಕೆ, ಅಷ್ಟೇ. ಅವಳು ಮಾತಾಡಲ್ಲ ಗೈಸ್, ಒಂಥರ ಮೂಗಿ ಅವಳು. ಮಾತಾಡಿದ್ರೆ ಮುತ್ತುದ್ರುತ್ತೆ ಅನ್ಬಿಟ್ಟು ನೋಡಿ ಗೈಸ್ ನಿಂತಿದ್ದಾಳೆ. ಇಲ್ಲಿ ನೋಡಿ ಗೈಸ್, ಅವ್ರ ಅಕ್ಕ ಬಿರಿಯಾನಿ ಕಲಿಸ್ತಾವಳೆ.
ಹಾಯ್.
ಹಾಯ್. ಅಲ್ಲಿ ನೋಡಿ ಗೈಸ್, ನೇತ್ರಾವತಿ ಅವ್ರು ಕಬಾಬ್ ಬಿಡ್ತಾ ಇದ್ದಾರೆ.
ಯಾಕೋ ಅನ್ನ ಒಂದ್ ಸ್ವಲ್ಪ ಮುದ್ದೆ ಆಗ್ಬಿಟ್ಟಿದೆ.
ನೋಡಿ ಗೈಸ್, ಇವಾಗ ಕೇಕ್ ಬಂದಿದೆ. ಯಾವ ಕೇಕು ಅಂತ ನಾನು ತೋರಿಸ್ತೀನಿ, ಬನ್ನಿ. ಓಪನ್ ಮಾಡ್ತಿರೋರು ಯಶೋಧಾ ದೇವಿಯವರು, ಕೇಕ್ ಕಟ್ ಮಾಡುವವರು ಚಂದ್ರಿಕಾ ದೇವಿಯವರು, ತಂದಿರೋರು ಮಾಧವ ನಾಯ್ಕ ಅವರು. ಯಾರ ಮನೆ ತಂದಿದ್ದು? ಮಹಾದೇವ
ಗುರುಜಿ ಗುರುಜಿ
ಗುರುಜಿ ಮನೆ. ಮಾದೇವ ಅನ್ಬಾರ್ದು, ಗುರುಜಿ. Happy birthday Chandrika. ಸಾಕು ಇಷ್ಟು, ಇದಕ್ಕಿಂತ ಜಾಸ್ತಿ ಕಟ್ ಮಾಡಬಾರ್ದು. ಈ ಏಜಲ್ಲಿ ಇಷ್ಟು ಕಟ್ ಮಾಡ್ತಾ ಇರೋದೇ ದೊಡ್ಡದು.
ಮುನ್ನೂರು ಮುನ್ನೂರ ಏ ಮುನ್ನೂರು ರೂಪಾಯಿ ಕೊಟ್ಟು ಕೊಳ್ಳಲ್ಲ ನನಗೆ.
ನೋಡಿ, ಅವಳ ಬರ್ತಡೇಗೆ ಸ್ನ್ಯಾಪ್ ಹಾಕಕ್ಕೆ ಫೋಟೋ ಇಟ್ಕೊಂತಾವಳೆ. ಯಾವಾಗ ಮಾಡಿದ್ದೆ ಮಾಮ ಆಂಧ್ರದಲ್ಲಿ?
ಕೇಳ ಆಮೇಲೆ ಮಾಡಿದನು.
ಬಾಯ್ಕೊಂಡಾಗ ಹೋಗಿದ್ದಾಗ.
ಆಂಧ್ರ ಪ್ರದೇಶದಲ್ಲಿ ಬೇಡ, ರಾಜಸ್ಥಾನಲ್ಲಿ ಮಾಡಬೇಕು.
ಹೋದ ಅವ್ರು ಬರ್ತಾರೆ ಇದ್ದು.
ಮರಳುಗಾಡಲ್ಲಿ ಮರಳುಗಾಡಲ್ಲಿ ಮಾಡೋದಕ್ಕೆ.
ಇಲ್ಲಾಂದ್ರೆ ಡೆಲ್ಲಿ ಮಾಡ್ಬೇಕು.
ಹಾ, ಫೋಟೋ ಶೂಟ್ ನೋಡಿ ಗೈಸ್, ಅಪರೂಪಕ್ಕೆ ಬಂದವನೇ ಗೈಸ್ ಇವನು. ಇವರಿಬ್ರು ಅಕ್ಕ ಬುಕ್ರು ಫ್ರೆಂಡ್ಸು, ಇಬ್ರು ನೋಡಕ್ ಒಂದೇ ತರ ಅವ್ರೆ. ಕೇಕ್ನೆಲ್ಲ ಎತ್ಕೊಂಡು ಫೋಟೋ ಹಿಡಿತಾವಳೆ. Happy birthday to you, birthday to you, happy birthday to you.
Chandrika ಎಷ್ಟು ಜನ ಇದ್ದಾರೆ?
ನಿಮ್ಮ ಅಮ್ಮ ತಿನ್ಸ್ತಾಳೆ ನೋಡು.
ಆಯ್. ನೋಡಿ ಫ್ರೆಂಡ್ಸ್, ಇವರೆಲ್ಲ ಕೇಕ್ ತಿನ್ನಕ್ಕೆ ಬಂದಿದ್ದಾರೆ.
ಫೋಟೋಗಾದ್ರೂ ಒಂದು ಪೋಸ್ ಕೊಡೋಣ.
ಈ ಕಡೆ ಬನ್ರಿ.
ಅವಳ ಪೋಸ್ ನೋಡಿ ಫ್ರೆಂಡ್.
ಇದೆ.
ತಗೊಳಮ್ಮ.
ಹೊಸದಾಗ್ ಒಬ್ರು ನಮ್ಮ ಮನೆಗೆ ಫೋಟೋಗ್ರಾಫರ್ ಬಂದಿದ್ದಾರೆ. ಫೋಟೋಗ್ರಾಫರ್ ಮುಸ್ತಫಾ. ಹೊಸ ಫೋಟೋ ಫೋಟೋಗ್ರಾಫರ್ ಮುಸ್ತಫಾ, ಫೋಟೋಗ್ರಾಫರ್ ಮುಸ್ತಫಾ ಇವರು, ಮುಸ್ತಫಾ ಫೋಟೋಗ್ರಾಫರ್.
ನಮ್ಮ ಆಷಾಢನ ಬಿರಿಯಾನಿ ಕಬಾಬಲ್ಲಿ ಮುಗಿಸ್ತಾ ಇದ್ದೀವಿ. ನೆಕ್ಸ್ಟ್ ಶ್ರಾವಣ ಬರುತ್ತಲ್ಲ, ಹಾಗಾಗಿ.
ಸೇಯು ಬಿರಿಯಾನಿ ಕಬಾಬು ಎಲ್ಲ ಕುತ್ಕೊಂಡು ತಿಂತಾನೆ. ಪಕ್ಕದಲ್ಲೇ ಇಟ್ಕೊಂಡವನೆ ಪ್ಲೇಟು ತಟ್ಟೆ ಎಲ್ಲ ಬಿರಿಯಾನಿದು.
ಎಲ್ಲ ಮಾತಾಡ್ತೀನಿ.
ಇದು ನನ್ನ ಮಗನ ಸ್ಕೂಲಲ್ಲಿ ಫೌಂಡರ್ಸ್ ಡೇ ಇದ್ದಿದ್ದ ಕಾರಣ ಅವ್ರಿಗೆ ಗೇಮ್ಸು, ಫುಡ್ಡು ಅದೆಲ್ಲ ಇತ್ತು. ಸೊ ಹಾಗಾಗಿ ಅವ್ರು ಗೇಮ್ಸ್ನ ಆಡ್ತಾಯಿದ್ರು.
ಅಲ್ಲಿ ನೋಡು, ಬಲೂನ್ ಮೇಲೆ ನೋಡು ದಿವ್ಯಾ. ಇಲ್ಲಿ ಗಿಂಜುತೈತೆ.
ನಾವು ಇಲ್ಲಿ ಫುಡ್ಡು ತಿನ್ನೋಣ ಅಂತ ಬಂದ್ವಿ ನಾವು ಊಟ ಮಾಡೋದಕ್ಕೆ. ಸೊ ಆ ಊಟ ಮಾಡೋ ಜಾಗದಲ್ಲಿ ಏನೆಲ್ಲ ಕೊಟ್ಟರು ಗೊತ್ತಾ? ಸಮೋಸ ಕೊಟ್ಟಿದ್ದಾರೆ, ಮಸಾಲೆ ದೋಸೆ, ಇಡ್ಲಿ, ರೈಸ್ ಬಾತು, ಸ್ವೀಟು, ಒಬ್ಬಟ್ಟು ಮತ್ತು ವಾಟರ್ ಬಾಟ್ಲು. ಇದಿಷ್ಟಕ್ಕೆ ಒನ್ ಫಿಫ್ಟಿ ರುಪೀಸ್ ತೊಗೊಂಡಿದ್ರು. ಸೊ ಹಾಗಾಗಿ ನಾವು ಊಟ ಎಲ್ಲ ಮಾಡಿಕೊಂಡು ಮನೆ ಕಡೆ ಹೋಗೋಣ ಅಂಥೇಳಿ ಹೊರಟ್ವಿ. ಇವತ್ತು ನಾವು ಶ್ರಾವಣದ ಮೊದಲನೇ ಶನಿವಾರ ಅಂತ ಹೇಳಿ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ, ಚಂಪಕಧಾಮ ಸ್ವಾಮಿ ದೇವಸ್ಥಾನಕ್ಕೆ. ಬೆಳಗ್ಗೆ ಐದು ಗಂಟೆಗೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಏಳುವರೆ ಎಂಟು ಗಂಟೆಗೆ ಮನೆಗೆ ರಿಟರ್ನ್ ಆದ್ವಿ. ಯಾಕಂದರೆ ಅಷ್ಟೊತ್ತವರೆಗೂ ಅಲಂಕಾರ ಎಲ್ಲ ನಡೀತಿತ್ತು. ಹಾಗಾಗಿ ನೋಡಿ, ಇನ್ನೂ ಡೋರ್ ಓಪನ್ ಆಗಿರಲಿಲ್ಲ, ನಾವು ವೆಯ್ಟ್ ಮಾಡ್ತಾನೇ ಇದ್ವಿ. ಸೊ ಅಲಂಕಾರ ನಡೀತಾ ಇದ್ದಿದ್ದರಿಂದ ಕಾಯ್ತಿದ್ವಿ. ತುಂಬ ಚೆನ್ನಾಗಿತ್ತು ದರ್ಶನ ಅಂತೂ, ತುಂಬ ಚೆನ್ನಾಗಾಯಿತು. ಹೇಗಿತ್ತು ಅಲಂಕಾರ, ಆ ಸ್ವಾಮಿ ಅಲಂಕಾರ ಹೇಗೆ ಮಾಡಿದರು ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ನನಗಂತೂ ನೋಡಿ ತುಂಬಾ ಖುಷಿ ಆಯಿತು. ಆ ಅಲಂಕಾರ ನೋಡ್ತಿದ್ರೆ ನಿಂತ್ಕೊಂಡು ನೋಡ್ತಾ ಇರೋಣ ಅನಿಸುತ್ತೆ. ಯಾಕಂದರೆ ಜನ ಜಾಸ್ತಿ ಇರೋದ್ರಿಂದ ಜಾಸ್ತಿ ಹೊತ್ತು ನಿಂತ್ಕೊಂಡು ನೋಡೋದಕ್ಕಾಗಲ್ಲ. ಹಾಗಾಗಿ ನಾವು ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡಿದ್ವಿ. ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರು. ಎಷ್ಟು ಜನ ಇದ್ದರು ಅಂತ ಹೇಳಿದ್ರೆ, ಶ್ರಾವಣದ ಮೊದಲನೇ ಶನಿವಾರ ಅಲ್ವಾ, ಸೊ ಹಾಗಾಗಿ ತುಂಬ ಜನ ಇದ್ದರು. ನಾವು ದರ್ಶನ ಎಲ್ಲ ಚೆನ್ನಾಗಾಯಿತು, ಮುಗಿಸ್ಕೊಂಡು ಹೊರಗಡೆ ಬಂದ್ವಿ.
ಹಾಗೆ ಪಕ್ಕದಲ್ಲಿರುವಂತ
ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗೋಣ ಅಂಥೇಳಿ ಒಳಗಡೆ ಹೊರಟ್ವಿ. ಸೊ ಅಲ್ಲಿ ಹೋಗಿ ತಾಯಿ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದು ಪ್ರಸಾದ ಕೊಡ್ತಿದ್ರು. ಹಾಗಾಗಿ ಪ್ರಸಾದ ತಿನ್ನಕ್ಕೆ.
ಕೂತ್ಕೊಂಡ್ವಿ.
ಮತ್ತಿನ್ನೇನು, ಇದೆಲ್ಲ ಮುಗಿಸ್ಕೊಂಡು ನಾವು ಸೀದಾ ಹೊರಟಿದ್ದು ಬೆಟ್ಟದ ಮೇಲೆ. ಸೊ ಬೆಟ್ಟದ ಮೇಲೆ ನರಸಿಂಹಸ್ವಾಮಿ ದೇವಸ್ಥಾನ ಇರೋದ್ರಿಂದ ಬೆಟ್ಟದ ಮೇಲೆ ಹೋಗೋಣ ಅಂತ ಹೇಳಿ ಬೆಟ್ಟದ ಮೇಲೆ ಹೊರಟ್ವಿ.
ಹಾ, ನಾನು ಹಿಡಿತೀನಲ್ಲ ಸಾಕು. ಹ್ಮ್
ಅಲ್ಲಿ ಮ್ಯಾಲೆ ಗಂಟ ಸುರ್ಮುಖಿ ಗಂಟ ಹೋಯ್ತೀರಾಕ?
ಇಲ್ಲ ಇಲ್ಲ, ಇಲ್ಲೇ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ. ಅವನು ಬಿಡಲ್ಲ ಅಂದ, ಅಲ್ಲಿ ತೆಗಿಸ್ತೀನಿ ಬಾ. ನೋಡಿ ಅಮ್ಮ ಮಗಳು ಬರ್ತಾ ಇಲ್ಲಿ ಇಲ್ಲಿ ಹಾಯ್. ಪ್ಯಾಕ್ ಮಾಡ್ಕೊಂಡು ಇವನು ಅವಳು.
ಹಾಯ್, ಎಲ್ಲಿಗೆ ಹೋಗ್ತಾ ಇದೀವಿ ಇವತ್ತು ನಾವು?
ಪಾಕು.
ಬೆಟ್ಟ, ನರಸಿಂಹಸ್ವಾಮಿ ಬೆಟ್ಟ.
ಬೆಟ್ಟ.
ಈಗ ಗೈಸ್ ಬೆಟ್ಟ
ನೋಡಿ ಮಂಕಿ, ಬನ್ನಿ ಈ ಕಡೆ ಬಾ ಮತ್ತೆ.
ನೋಡಿ ಗೈಸ್, ಚಂಪಕಧಾಮ ಸ್ವಾಮಿ ದೇವಸ್ಥಾನ ಇಲ್ಲಿ ಕಾಣಿಸ್ತೈತೆ. ಮೇಲಗಡೆ ನರಸಿಂಹಸ್ವಾಮಿ ದೇವಸ್ಥಾನ. ಬರೋರ ಹತ್ರ ಪಾಪ ಬಾಳೆಹಣ್ಣು ಕಿತ್ಕೊಂಡು ತಿಂತಾ ಇದೆ. ಇವ್ರು ನೋಡಿ ಹತ್ತಕ್ಕಾಗ್ದಿರೋ ಹತ್ತವ್ರಿ.
ಹಾಯ್ ಮುತ್ತಿ, ಈ ಕಡೆ ಬಿಡು.
ಸೈಡ್ ಸೈಡಿಂದ ಬರ್ರಿ,
ಸರಿ ಸರಿ, ಅದು ಅದು ಮತ್ತೆ.
ನಿಧಾನ ನಿಧಾನಕ್ಕತ್ರಿ. ಇಲ್ಲ ಯಾಕೋ ಮನೆ ಬೆಟ್ಟ ಏನಲ್ಲ, ಚಿಕ್ಕದೆಯಾ, ಆದ್ರೂ ಮಕ್ಳಿಗೆ ಎತ್ತಕ್ಕಾಗಲ್ಲ, ಹಾಗಾಗಿ ಅವ್ರ ಜೊತೆ ನಿಧಾನಕ್ಕೆ ಹೋಗ್ತಾ ಇದೀವಿ ಅಷ್ಟೇ.
ಏನ್ ದೊಡ್ಡ ಬೆಟ್ಟ.
ಹಿಂದಗಡೆ ನೋಡಿ ಈ ಥರ ಇದೆ ಬ್ಯಾಕ್ಗ್ರೌಂಡು ಸುತ್ತಲೂ. ಹೋಗಿ ಬಂದ್ವಿ. ಅದಾದಮೇಲೆ ಈಗ ಬೆಟ್ಟದ ಮೇಲೆ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಕೆಳಗಡೆ ಇರೋ ದೇವಸ್ಥಾನ ನೋಡೋದು ಚಂಪಕಧಾಮ ಸ್ವಾಮಿ ದೇವಸ್ಥಾನ. ನಾವಿವಾಗ ಹೋಗ್ತಾ ಇರೋದು ಬೆಟ್ಟದ ಮೇಲೆ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ. ಅಲ್ಲಿ ಮರದ ಹತ್ರ ವಿಡಿಯೋ ಮಾಡ್ತಿದ್ವಲ್ಲ ನಾವು, ಅಲ್ಲಿ ಫುಲ್ಲು ಬನ್ನೇರುಘಟ್ಟ.
ನಮ್ಮ ಮನೆ
ಹ್ಞೂ ಏನಂದ್ರು?
ಇಲ್ಲಿ ಕೊಡ್ತಾವ್ರೆ.
ಹ್ಞೂ ನೋಡಲ್ಲಿ ಅಲ್ಲೂ ಮಾಡ್ತಾವ್ರೆ ಯೂಟ್ಯೂಬ್ ಚಾನಲ್.
ಇಲ್ಲ ಅಂದ್ರೆ
ಹಾಂ,
ಅಂತ ಇಸ್ಕೊಡ್ತೀವಿ, ಓನರ್ ಎಲ್ಲ ಮಾಡ್ಸಿರೋದು, ಇಸ್ಕೊಡ್ತೀವಿ ಮೇಲೆ ಹೋಗಿ ತಿನ್ನಿ ಅಂದ್ರು.
ಎಲ್ಲಿ ಮಾಡಿಸಿರೋದು?
ಅಲ್ಲಿ ಹೋದ ಚಂಪಕದ.
ಹೌದಾ?
ಹ್ಮ್, ಅವರಿದ್ರು ಓನರ್ ಓನರ್.
ಅಲ್ಲೋಡಲ್ಲಿ ಯೂಟ್ಯೂಬು, ಎಲ್ಲೆಲ್ಲೂ ಯೂಟ್ಯೂಬು. ನರಸಿಂಹಸ್ವಾಮಿ ದೇವಸ್ಥಾನ ಆ ಸೈಡ್ ಹೋದರೆ ಸುವರ್ಣಮುಖಿಗೆ ಹೋಗೋ ದಾರಿ ಅದು. ಅದು ಒಂದೂವರೆ ಎರಡು ಕಿಲೋಮೀಟ್ರ್ ಇರ್ಬೋದು. ಯಾವತ್ತಾದರೂ ಹೋದಾಗ ತೋರಿಸ್ತೀನಿ ಆ ಕಡೆ. ಹ್ಞೂ ಹ್ಞೂ ರೀ, ಅಲ್ಲೇ ಏನು ಡೂಪ್ಲಿಕೇಟ್ ಹಾಕ್ತಾರಾ?
ಏನಿದೆ?
ನಡಿ ನಡಿ, ಅವ್ರ ಅಪ್ಪನ ಗೆಳೆಯ ನಡಿ.
ನಾ ಬಿಟ್ಟು ಹೋಗ್ತೀವಿ.
చిక్కుంది శంకు చక్రం స్టోన్స్ పెద్ద తీసుకురావాలి ఉంది. స్టోన్స్ లేదు, ఎండుది ఉంది. ఈ ఉమా కూడా వస్తుంది కదా, అది కావాలి. చిల్పేట స్టోన్ చేస్తాను, చిల్పేట చిక్కుంది ఆడ.
ಇಲ್ಲಿ ನೋಡಿ, ಬೆಟ್ಟದ ಮೇಲೆ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸ್ಕೊಳ್ಳೋದಕ್ಕೆ ಅಂತ ಒಂದು ಕಪಲ್ ಬಂದಿದ್ದಾರೆ. ಸೊ ಮಾಡಿಸ್ಕೊಂಡು ಹೋಗ್ತಿದ್ದಾರೆ ಬೇರೆ ಲೊಕೇಶನ್ಗೋಸ್ಕರ. ನಾನು ವಿಡಿಯೋ ಮಾಡೋದಕ್ಕೆ ಇಲ್ಲಿ ಮೇಲೆ ಮರದ ಮೇಲೆ ಹತ್ತಿದ್ದೀನಿ. ಮರ ನೋಡಿ ಇಲ್ಲಿದೆ ನೋಡಿ, ಮರ ಮರದ ಮೇಲೆ ಹತ್ತಿದ್ದೀನಿ ನೋಡಿ. ಅವ್ರು ಮೂರು ಜನ ಅಲ್ಲಿದ್ದಾರೆ. ಸೊ ನಾನು ಎಲ್ಲರೂ ಫೋಟೋ ಶೂಟ್ ಮಾಡ್ಕೊತಾ ಇದ್ದಾರೆ ಇಲ್ಲಿ ಬಂದ್ಬಿಟ್ಟು. ಎಲ್ಲ ದೇವ್ರ ನೋಡೋಕೆ ಬಂದಿದ್ದೀವಿ, ದೇವ್ರ ಜೊತೆ ವಿಡಿಯೋ ಕೂಡ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ನಾವು ಇಲ್ಲಿ ವಿಡಿಯೋ ಮಾಡೋಕ್ಕೆ ಬಂದಿದ್ದೀವಿ. ಹೇಗಿದೆ ನೋಡಿ ಗೈಸ್, ವೆದರ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ವಾರ ವಾರ ಅವಾಗ ಬರ್ತಿದ್ವಿ ಮಂಗಳವಾರ ಅವತ್ತು, ಆದರೆ ಇವಾಗ ಬರೋದಕ್ಕಾಗಲ್ಲ. ಹೆಂಗಿದೆ ವೆದರ್. ನಾವು ಬಂದಾಗೆಲ್ಲ ಇಲ್ಲಿ ವಿಡಿಯೋ ಫೋಟೋಸೇ ತಗೊತಿದ್ವಿ, ಹಾಗಾಗಿ ಇಲ್ಲಿ ಇಷ್ಟ ಆಯಿತು. ಮತ್ತು ಊಟ ಮಾಡೋದಕ್ಕೆ ನೋಡಿ ಇಲ್ಲಿ ಕೂತ್ಕೊತಿದ್ವಿ ಎಲ್ಲರೂ ತಗೊಂಬಂದು, ಒಳ್ಳೆ ಪಿಕ್ನಿಕ್ ಥರ ತಗೊಂಡು ಎತ್ಕೊಂಬಂದು ಎಲ್ಲರ ಮನೆಯಲ್ಲೂ ವೆರೈಟಿ ವೆರೈಟೀಸ್ ಮಾಡ್ಕೊಂಬಂದು ಕೂತ್ಕೊಂಡು ತಿಂತಿದ್ವಿ. ತುಂಬ ಚೆನ್ನಾಗಿರ್ತಿತ್ತು. ಸೊ ಒಬ್ಬೊಬ್ಬರು ಒಂದೊಂದು ಕಡೆ ಹೋಗಿದ್ದಾರೆ, ಅಂದರೆ ಬಾಡಿಗೆ ಮನೇಲಿರೋರು ಜಾಸ್ತಿ ದಿನ ಒಂದೇ ಕಡೆ ಇರೋದಿಲ್ಲ ಅಲ್ಲ. ಸೊ ಹಾಗಾಗಿ ಒಂದು ಇಬ್ಬರು ಮಿಸ್ ಮಾಡ್ಕೊಂಡಿದ್ದಾರೆ. ಇನ್ನು ಇದ್ದೀವಿ, ಬಟ್ ಇನ್ನೊಂದಿಬ್ರು ಬಂದಮೇಲೆ ಒಂದ್ಸಲಿ ಪಿಕ್ನಿಕ್ ಮಾಡ್ತೀವಿ. ಹಾಂ, ಇಲ್ಲಿ ಕೆಳಗಡೆ ಕೂತ್ಕೊಂಡು ತಿನ್ನು ಅಂದರೆ ಮರದ ಮೇಲೇ ಕೂತ್ಕೋಬೇಕು ಅಂತಾನೆ ಗೈಸ್. ಹಾಂ, ಅಕ್ಕ ಆಯ್ತಾ ಆಂಟಿ ಅಂತಾನೆ ಗೈಸ್. ಆಂಟಿ ಅಕ್ಕ ಅನ್ಕೊಂಡು ಆಯ್ತಾ ಆಯ್ತಾ ಅಂತಾನೆ ನೋಡಿ ಗೈಸ್. ನೋಡಿ ಗೈಸ್, ಆ ಕಡೆ ತಿರ್ಕೊಂಬಿಟ್ಟ. ಅವ್ನಿಗೆ ಏನಾದ್ರು ಅಂದ್ರೆ ಇವ್ನು ನಗೀತಾವನೆ ಗೈಸ್, ಇವಳು ಸುಮ್ಮನೆ ತೆಪ್ಪಗೆ ನೋಡ್ತಾಳೆ ಗೈಸ್, ಇವ್ನು ತಟ್ಟೆ ಹಿಡ್ಕೊಂಡು ನಿಂತವನೆ ಗೈಸ್.
ಆಂಟಿ ಸ್ವಲ್ಪ ನಿಂತ್ಕೊಳ್ರಿ ಆಂಟಿ.
ಹ್ಮ್ ನೋಡಿ ಗೈಸ್, ನನಗೆ ಹೇಳ್ತಾನೆ ಕೆಲಸನ. ಹಾಂ, ಇವಾಗ ಹತ್ತುತ್ತಾನೆ ಗೈಸ್ ಅವನು ಮೇಲೆ ಹತ್ತಿ. ಯಾವಾಗ ಬಂದ್ರು ಇಲ್ಲೇ ಬಂದು ಕುತ್ಕೊಂಡು ತಿಂತಾನಂತೆ, ಇಲ್ಲ ಅಂದ್ರೆ ಅವನಿಗೆ ಊಟ ತಿಂದಿದ್ದು ಅರ್ಗಲ್ಲ ಅಂತೆ ಗೈಸ್. ನೋಡಿ ಗೈಸ್, ಎಲ್ಲಿ ಎಲ್ಲಿಂದ ಎಲ್ಲಿಗೆ ಜಂಪ್ ಮಾಡ್ತಾನೆ ನೋಡಿ ಗೈಸ್. ಮಾತಾಡೋ ಏನಾದ್ರು ಒಂದೆರಡು ಮಾತಾಡೋ.
ಆಂಟಿ
ಏ ಕೆಳಗಡೆ ಕೂತ್ಕೊಳ್ಳೋ, ಅಲ್ಲಿ ಕೂತ್ಕೊಳ್ಳೋ, ನನ್ನ ವೀಡಿಯೋ ಕೆಳಗಡೆ ಕೂತ್ಕೊಳ್ಳಲ್ಲ ಗೈಸ್.
ಮಾತಾಡಕ್ ಬರಲ್ಲ ಆಂಟಿ.
ಟಾಪೆಲ್ಲ ಹೋಗ್ತಾನೆ ಗೈಸ್, ಇನ್ನು ಮೇಲೆ ಮೇಲೆ ಹತ್ತವನೆ. ಈ ಸ್ವಾಮಿ ಕೊಡ್ಬೇಕಂತೆ, ಚಲ್ಗಿಲ್ ಬಿಡಿಯ ಸ್ವಾಮಿ ನನ್ನ ಮೇಲೆ. ಎಲ್ಲಿ ಕುತ್ಕೊಂಡ್ ತಿಂತಾನೆ ನೋಡಿ ಗೈಸ್. ಅಲ್ಲಿ ಕುತ್ಕೊಂಡ್ರೆ ಇವ್ನ್ ಹೊಟ್ಟೆ ತುಂಬುತ್ತಂತೆ. ಇರಿ ಗೈಸ್, ಅವ್ನು ಕರೆಕ್ಟಾಗಿ ತೋರಿಸ್ತೀನಿ ನಾನು ಎದ್ಬಿಟ್ಟು. ಇಲ್ಲಿ ನೋಡಿ ಗೈಸ್, ಏ ಮಕ ತೋರ್ಸು, ಸ್ವಲ್ಪ ತೋರ್ಸು. ಎಲ್ಲಿ ಕುತ್ಕೊಂಡವ್ ನೋಡಿ.
ಆಂಟಿ ಬೇಡ ಆಂಟಿ, ಭಯ ಆಗ್ತಿದೆ.
ಭಯ ಆಯ್ತಾಯ್ತು. ಅಲ್ಲಿ ಕುತ್ಕೊಂಡ್ರೆ ಭಯ ಆಗ್ದಿರ ಇನ್ನೇನ್ ಏನಾಯ್ತೈತೆ ಅಲ್ಲ ದಿವ್ಯಾ. ಓ, ಇವ್ರು ಸಪ್ಲೈ ಬೇರೆ ಇಲ್ಲಿ.
ಹಾ ನೋಡ್ರಿ, ತಲೆ ಮೇಲೆ ಕೂತ್ಕೊಳ್ರಿ ಎಲ್ಲಾರು.
ಅದ ಹಾಂ ಅವ್ರು ಬೇಡ, ಅವ್ರು ಬೇಡ, ಅವ್ರು ಬೇಡ ಅಂತ ಹೇಳಿದ್ಮೇಲೆ ನಾನು ಅವ್ರನ್ನ ಹಿಡಿಯಲ್ಲ ಕಣೋ, ನಿನ್ನನ್ನೇ ಹಿಡಿಯೋದು.
ಅವ್ರು ನಡಿ.
ನೀನು ಚೆನ್ನಾಗಿ ಕಾಣಿಸ್ತಾ ಇದೆಯಾ ಮರದ ಮೇಲೆ ಕುತ್ಕೊಂಡು, ನಿಜ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಮರದ ಮೇಲೆ ಕೂತ್ಕೊಂಡು, ಅದಕ್ಕೆ ಹಿಡಿತಾ ಇದ್ದೀನಿ.
ಅಲ್ಲ ಅಲ್ಲ,
ಮಾತಾಡು ಮಾತಾಡು, ಏನಾದ್ರು ಮಾತಾಡು. ಎಲ್ಲಿಂದ ಬಂದಿರೋದು ನೀನು? ಹಾಂ, ಓ ಇವರು ಕೂತ್ಕೊಂತಾರೆ ನೋಡಿ ಗೈಸ್.
ಅವರು ಸ್ವಲ್ಪ ಚ- ದೊಡ್ಡವರು.
ಎಲ್ಲರೂ ಎಲ್ಲರೂ ಆತ.
ಏ, ಬಸ್ ಹತ್ರ ಹತ್ರ ಬನ್ನಿ.
ಏ ನೀನ್ ತಿನ್ನೋ, ಏಯ್ ನೀನ್ ಕುತ್ಕೊಂಡು ತಿನ್ನೋ ಸುಮ್ನೆ.
ಆರು
ಆರಾಕೈತೈತೇನೋ, ತಿನ್ನೋ ನೀನು
ಇರಕ್ಕ ನಾನು ಇರ್ರಂತೆ ಅತ್ತ ಹೊಟ್ಟೆ.
ಅಂತಾನೆ ನೋಡಿ ಗೈಸ್ ಇವನು.
ಏನಂತೆ ತಿಂದ್ರಂತೆ?
ಹಾ ಹಾ ತಿಂದೆ, ನೀನ್ ತಿನ್ನೋಪ್ಪ ಚಿನ್ನ, ನೀನ್ ತಿನ್ನು. ಮರದ ಮೇಲೆ ತಿಂದ್ರೆ ಇವನ್ಗಾಗೋದು, ಒಳ್ಳೆ ಮಂಕಿ ತರ ಇವನು. ನಮ್ ನಂದನ್ಗೆ ಬಾರಿ ನಗು ನೋಡಿ ನೋಡಿ. ಇಲ್ಲೊಂದಿಬ್ರು, ಅಲ್ಲೊಬ್ಬ.
ನಂದಲ್ಲ ಇದು.
ಚೆನ್ನಾಗೈತಾ ಟೇಸ್ಟು? ಚೆನ್ನಾಗೈತೇನೋ? ಚೆನ್ನಾಗೈತಾ ಟೇಸ್ಟು? ಹಾ ಅಲ್ಲಿ ತಿಂದ್ರೆ ಸಮಾಧಾನ ಆಯ್ತಾ? ಎಲ್ಲರೂ ಅಲ್ಲಲ್ಲಲ್ಲೇ ಕೂತ್ಕೊಂಡು ತಿಂದ್ರೆ ಇವನ್ ಮಾತ್ರ ಟಾಪಲ್ಲಿ ಕೂತವನೆ. ಇಲ್ಲೊಬ್ಬ ದೀರ ಬಂದವನೆ, ಈ ಕಡೆ ನೋಡು. ಏನ್ ನಿನ್ನ ಹೆಸರು? ಶಶಾಂಕು.
ನನ್ನ ಹೆಸರು ಮಸಾಲೆ ಪೂರಿ ಅಲ್ಲ, ಕುಶಾಲ.
ಎಷ್ಟ್ ಹಾ ಕುಶಾಲನಾ? ಮಸಾಲ್ಪುರಿನಾ ನೀನು?
ಕುಶಾಲ.
ಬೇಲ್ಪುರಿ ಯಾರು?
ಬೇಲ್ಪುರಿ.
ಏ ಅವನ್ಗು ಅವನ್ ಶಶಾಂಕು, ಅವಳ ಬೇಲ್ಪುರಿ.
ಆಂಟಿ ರೋಹಿಣಿ.
ಬಿದ್ದು ಹಾಂ ರೋಹಿಣಿನಾ? ಹಾ ಸರಿ, ನೀನ್ ನಿಧಾನಕ್ಕೆ ತಿನ್ನು, ನೀರು ಬೇರೆ ಎತ್ಕೊಂಡೋಗಿಲ್ಲ, ಆಮೇಲೆ ಗಂಟ್ಲು ಪಿಂಡ್ಲು ಸಿಕ್ಕಾಕೊಂಡ್ಬಿಟ್ಟತ್ತು. ಹಾ ಬರೋಣ ಸರಿ, ಬರ್ಲಾ? ಬಾಯ್ ಬಾಯ್ ಮಾಡು, ಹೋಗ್ತೀನಿ. ನೀ ಬಾಯ್ ಮಾಡೋವರೆಗೂ ನಾನು ಹೋಗಲ್ಲ, ಈ ಕಡೆ ನೋಡ್ಕೊಂಡು ಬಾಯ್ ಮಾಡ್ದಾ? ಹ್ಞೂ ಸರಿ ಬಾಯ್. ಹ್ಞೂ ಬರ್ರಿ, ಬಾಯ್ ಮಾಡೋನೆ.
ಬಾಯ್ ಪಾಪು.
ಬಾಯ್.
ನಿನ್ನ ಹೆಸರೇನು?
ಹೇಮನಂದನನ್ನು ನಂದನ್ ಹೇಮನಂದನ್ ಕಣೋ.
ಹ? ಹೇಮನಂದನ್ ಚೆನ್ನಾಗಿದೆ ಹೇಮನಂದನ್.
ಹಾಂ ಹ್ಞೂ ಚೆನ್ನಾಗಿದ್ದೀನಿ ಅನ್ನು. ನಗು ಕಂಟ್ರೋಲ್ ಮಾಡ್ಕೊಳಕ.
ಅಕ್ಕ ಅವಳ
ಯಾರ ಹೆಸರು? ಹೇಮಿತಾ ಅವಳು.
ಹೇಮಿತ ಚೆನ್ನಾಗಿಲ್ಲ. ಆಂಟಿ ನೀವು ಚೆನ್ನಾಗಿದ್ದೀರಾ?
ಈಗ ಹೋಗ್ತಾ ಇದೀವಿ ವಾಪಸ್ಸು, ಸ್ಟೆಪ್ ಇಳಿತಾ ಇದ್ದೀವಿ. ಇವ್ ನೋಡಿ, ಒಬ್ಬ ಇದ್ದಾನೆ, ಇನ್ನೊಬ್ಬ ಸ್ಕೂಲ್ಗೆ ಹೋಗಿದ್ದಾನೆ. ಸ್ಟೆಪ್ಪು ಇಳಿತಾ ಉಂಟು. ಇಲ್ಲಿ ಹಾಯ್ ಮಾಡು ಮನೆ. ಹೇಮನಂದನ್, ಹೇಮಿತಾ ಹಾಯ್, ದಿವ್ಯಾ ಹಾಯ್. ನಾಯಿನೂ ಬೆಟ್ಟ ಹತ್ತತೈತೆ ನೋಡು, ನಾಯಿ ಕೂಡ ಬೆಟ್ಟ ಹತ್ತತೈತೆ. ನಿಧಾನಕ್ಕೆ ಬಾ ಇಲ್ಲಿ, ಬೀಳ್ತೀಯ? ನೀನೇ ಬರ್ತೀಯಾ? ಹಾಂ ಬಾ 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 ಬಾ. ಇಲ್ಲಿ ಜಾರ್ತೈತೆ, ಅಲ್ಲಿ ಸ್ಟೆಪ್ ಇಲ್ಲ ಅಲ್ಲಿ, ಬಾ ಇಳಿ ಬೇಗ ಇಳಿ.
ಅವನೇ ಹಿಡ್ಕೊಳ್ಳೋದ್ರಿಂದ ಇರ್ತಾವೆ, ಇವ್ರು ಅವನ್ ಹಿಡ್ಕತಾಳೆ.
ಹ್ಮ್ ಆಮೇಲೆ ಇಬ್ರು ಮುಗ್ಗುರ್ಸಿ ಬಿಡೋದು. ಸ ಸುಸ್ತಾಯ್ತು ಮಗು. ಓಹೋ, ಉಸಿರು ಬಿಡ್ತಾ ಇರೋದು ನೋಡ ಮಗು. ಐ ಹುಸ್ಸು ಹುಸ್ಸು ಬುಸ್ಸು. ವಿಡಿಯೋ ಬೇಡವಾ? ಏ ಒಂಚೂರು. ಹ್ಞೂ ಹ್ಞೂ ಅಲ್ಲಿ ನೋಡ್ರಿ, ಇಷ್ಟ ಕೊಡ್ತಾವನೆ. ಫೋಟೋ ಹಿಡಿಲ್ಲ, ವಿಡಿಯೋ ಹಿಡಿಲ್ಲ. ಹಾಂ, ವಿಡಿಯೋ.
ವಿಡಿಯೋ.
ಹಾಂ, ಮಾತಾಡು. ಎಲ್ಲೋಗಿದೆ?
ನಾನು
ಹಾಂ, ಎಲ್ಲಿಗೆ ಹೋಗಿದೆ? ಬೆಟ್ಟಕ್ಕೆ ಬಂದಿದ್ವಿ.
ಬೆಟ್ಟ.
ಹಾಂ, ಬೆಟ್ಟದ ಮೇಲೆ
ಬೆಟ್ಟದ ಮೇಲೆ ಊಟ ಊಟ ತಿಂದ್ವಿ.
ಯಾವ ದೇವಸ್ಥಾನ? ಹಾಂ, ದೇವಸ್ಥಾನಕ್ಕೆ ಹೋಗಿದ್ದು ನೆನಪೇ ಇಲ್ಲ ನಿನಗೆ. ಊಟದ ನರಸಿಂಹಸ್ವಾಮಿ ದೇವಸ್ಥಾನ.
ನರಸಿಂಹಸ್ವಾಮಿ ಹೋದ್ವಿ.
ಹಾಂ, ನೀನೆಲ್ಲಿ ಹೋಗಿದ್ದೆ? ಬೆಟ್ಟ. ಹ್ಞೂ, ಸ್ವಾಮಿಗೆ ಹೋಗಿದ್ದಾ? ಯಾವ ಸ್ವಾಮಿ? ನರಸಿಂಹಸ್ವಾಮಿ. ಹ್ಞೂ, ಇವಾಗ ಮನೆಗೆ ಹೋಗೋಣ? ಹ್ಞೂ ಹ್ಞೂ ಸರಿ ಬಾ. ಈಗ ಜನ ಜಾಸ್ತಿ ಅಲ್ಲ?
ಇವತ್ತೇನು ಇರ್ತಾರೆ ಅನ್ಸುತ್ತೆ ಸಂಜೆ ತನಕ ಜನಗಳು ಬರ್ತಾನೆ.
ಇರ್ತಾರಲ್ಲ. ಹ್ಞೂ, ಶ್ರಾವಣದಲ್ಲ ಇರ್ತಾರೆ.
ಈಗ ಬ್ಯಾಗ್ ಬ್ಯಾಗು ಇಲ್ಲೊಂದೈತೆ ಬ್ಯಾಗ್.
ಏ ಮಂಕಿ.
ಮಂಗ ಮಂಗ.
ಅದೆಲ್ಲ ಕಿತ್ಕೊಂಡೈತಲ್ಲ, ಅದಕ್ಕೆ ಮೇಲೆಲ್ಲ ಐತೆ.